ಹಾಯ್ ಹೆಲೋ ವಿದ್ಯಾರ್ಥಿಗಳೇ, welcome to Kunabi brothers. ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯ ವಿಜ್ಞಾನ ಪ್ರಶ್ನೆ ಪತ್ರಿಕೆ, ಈ ಒಂದು ಪ್ರಶ್ನೆ ಪತ್ರಿಕೆಯು ಮುರಾರ್ಜಿ ದೇಸಾಯಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಣುಗಳು ಸ್ವತಂತ್ರವಾಗಿ ಚಲಿಸುತ್ತವೆ? ಅಣುಗಳು ಅನಿಲ ಸ್ಥಿತಿಯಲ್ಲಿ ಸ್ವತಂತ್ರವಾಗಿ ಚಲಿಸ್ತವೆ. ಯಾವುದು? ಆಪ್ಷನ್ ಸಿ ಸರಿಯಾದ ಉತ್ತರ. ಹಾಗಿದ್ರೆ ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವುದು ಅಂತ ಕೇಳಿದಾಗ ಅದು ಪ್ಲಾಸ್ಮಾ ಸ್ಥಿತಿ. ಮುಂದಿನ ಪ್ರಶ್ನೆ, ಇಂಗಾಲದ ಡೈಆಕ್ಸೈಡ್ ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಸಂಯುಕ್ತ ವಸ್ತು, ಬಿ ಧಾತು, ಸಿ ಮಿಶ್ರಣ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಇಂಗಾಲದ ಡೈಆಕ್ಸೈಡ್ ಇದೊಂದು ಸಂಯುಕ್ತ ವಸ್ತು ಆಗಿದೆ. ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಶುಕ್ರ ಗ್ರಹ, ಗುರು, ಬುಧ, ಭೂಮಿ ಅಂತ ಇದೆ. ಸೌರಮಂಡಲದ ಅತ್ಯಂತ ದೊಡ್ಡ ಗ್ರಹ ಯಾವುದು? ಗುರುಗ್ರಹ. ಹಾಗಿದ್ರೆ ನಾವು ಇರುವಂತಹ ಗ್ರಹ ಯಾವುದು? ಭೂಮಿ. ಆಪ್ಷನ್ ಡಿ ಆಗ್ತದೆ. ಹಾಗಾದರೆ ಇಲ್ಲಿ ದೊಡ್ಡ ಗ್ರಹ ಅಂತ ಕೇಳಿದಾಗ ಗುರುಗ್ರಹ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಗಾಳಿಯಲ್ಲಿರುವ ಸಾರಜನಕದ ಪ್ರಮಾಣ ಎಷ್ಟು? ಸರಿಯಾದ ಉತ್ತರ ನೋಡಿ, ಆಪ್ಷನ್ ಎ 21%, ಬಿ 0.03%, ಸಿ 78%, ಡಿ 100%. ಸರಿಯಾದ ಉತ್ತರ ಆಪ್ಷನ್ ಸಿ 78%. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ನವೀಕರಿಸಲಾಗದ ಸಂಪನ್ಮೂಲಕ್ಕೆ ಉದಾಹರಣೆ? ಗಾಳಿ, ಅರಣ್ಯ, ಪೆಟ್ರೋಲ್, ನೀರು. ಇದರೊಳಗೆ ಪೆಟ್ರೋಲ್ ಇದೊಂದು ಮುಗಿದು ಹೋಗುವ ಸಂಪನ್ಮೂಲವಾಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಆಮ್ಲ ಮಳೆಗೆ ಕಾರಣವಾಗಿದೆ? ಆಮ್ಲ ಮಳೆಗೆ ಕಾರಣವಾದದ್ದು ಯಾವುದು? CO2, CO, SO2, CH4 ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ SO2. ಇದು ಆಮ್ಲ ಮಳೆಗೆ ಕಾರಣವಾದಂಥ ಒಂದು ರಾಸಾಯನಿಕವಾಗಿದೆ. ಮುಂದಿನ ಪ್ರಶ್ನೆ, ಅತಿ ಹಗುರವಾದ ಮೂಲವಸ್ತು ಯಾವುದು? ಜಲಜನಕ, ಆಮ್ಲಜನಕ, ಸಾರಜನಕ, ಯಾವುದೂ ಅಲ್ಲ ಅಂತ ಇದೆ. ಸರಿಯಾದ ಉತ್ತರ ಜಲಜನಕವನ್ನು ನಾವು ಅತಿ ಹಗುರವಾದಂಥ ಒಂದು ವಸ್ತು ಅಂತ ಕರಿತೀವಿ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಅಯೋಡಿನ್ ಕೊರತೆಯಿಂದ ಬರುವಂಥ ರೋಗ ಯಾವುದು? ಇರುಳು ಕುರುಡು, ಗಳಗಂಡ, ರಕ್ತಹೀನತೆ, ಬೆರಿ ಬೆರಿ. ನೋಡಿರಿ, ಇರುಳು ಕುರುಡು, ಬೆರಿ ಬೆರಿ, ರಕ್ತಹೀನತೆ ಇವೆಲ್ಲ ಯಾವುದು? ಜೀವಸತ್ವಗಳ ಕೊರತೆಯಿಂದ ಬರುವಂಥ ರೋಗಗಳು. ಆದರೆ ಅಯೋಡಿನ್ ಕೊರತೆಯಿಂದ ಬರುವಂಥ ರೋಗ ಯಾವುದು? ಗಳಗಂಡ. ಆಪ್ಷನ್ ಬಿ ಸರಿಯಾದ ಉತ್ತರ. ಅಡುಗೆ ಉಪ್ಪಿನ ರಾಸಾಯನಿಕ ಹೆಸರು ಏನು? Sodium carbonate, sodium bicarbonate, sodium chloride, sodium phosphate ಅಂತ ಇದೆ. ಸರಿಯಾದ ಉತ್ತರ option C sodium chloride. Option C ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ನಿಂಬೆ ಹಣ್ಣಿನಲ್ಲಿರುವಂತಹ ಆಮ್ಲ ಯಾವುದು? ಆಕ್ಸಾಲಿಕ್ ಆಮ್ಲ, ಸಿಟ್ರಸ್ ಆಮ್ಲ, ಟಾರ್ಟಾರಿಕ್ ಆಮ್ಲ, ಎಸಕಾರ್ಬಿಕ್ ಆಮ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಟ್ರಸ್ ಆಮ್ಲ. ಇದು ನಿಂಬೆ ಹಣ್ಣಿನಲ್ಲಿರುವಂಥ ಒಂದು ಆಮ್ಲವಾಗಿದೆ. ಹಾಗಿದರೆ ಇರುವೆಗಳು ಕಚ್ಚಿದಾಗ ಯಾವ ಆಮ್ಲ ಬಿಡುಗಡೆ ಆಗ್ತದೆ? ಅಲ್ಲಿ ಫಾರ್ಮಿಕ್ ಆಮ್ಲ ಬಿಡುಗಡೆ ಆಗ್ತದೆ. ಹಾಗಾದರೆ ನಿಂಬೆ ಹಣ್ಣಿನಲ್ಲಿರುವಂಥ ಆಮ್ಲ ಸಿಟ್ರಸ್ ಆಮ್ಲ. Option B right answer. Next question, ಮಾನವನ ದೇಹದಲ್ಲಿರುವ ಅತಿ ಉದ್ದವಾದ ಮೂಳೆ ಯಾವುದು? ಫ್ಯೂಮರ್, ಸ್ಟೆಪಸ್, ಕಾರ್ಪಲ್ಸ್, ಯಾವುದೂ ಅಲ್ಲ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಫ್ಯೂಮರ್. ಇದು ಮಾನವನ ದೇಹದಲ್ಲಿರುವಂಥ ಅತಿ ಉದ್ದವಾದ ಮೂಳೆ ಫ್ಯೂಮರ್. ನೆಕ್ಸ್ಟ್ ಕ್ವಶನ್, ಜೀವಕೋಶವನ್ನು ಕಂಡುಹಿಡಿದವರು ಯಾರು? ರಾಬರ್ಟ್ ಹುಕ್, ರಾಕಿಲ್ ಕಾರ್ಸನ್, ಲಿವನ್ ಹುಕ್, ಯಾರೂ ಅಲ್ಲ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಲಿವನ್ ಹುಕ್. ಇವರು ಜೀವಕೋಶವನ್ನು ಕಂಡುಹಿಡಿದರು. Option C right answer. ಸಾಂದ್ರತೆಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಕಿಲೋಗ್ರಾಮ್, ಕಿಗ್ರಾಮ್, ಮೀಟರ್ ಸೆಕೆಂಡ್, ಮೀಟರ್ ಪರ್ ಸೆಕೆಂಡ್ ಅಂತ ಇದೆ, ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಕಿಲೋಗ್ರಾಮ್ ಅಥವಾ ಕಿಲೋಗ್ರಾಮ್. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಸೌರಮಂಡಲದಲ್ಲಿ ಎಷ್ಟು ಗ್ರಹಗಳಿವೆ? 7, 8, 9, 10. ಸರಿಯಾದ ಉತ್ತರ ಆಪ್ಷನ್ ಬಿ, ಸೌರಮಂಡಲದಲ್ಲಿ 8 ಗ್ರಹಗಳನ್ನು ನಾವು ಕಾಣಬಹುದು. ಸಸ್ಯದ ಯಾವ ಭಾಗವು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಸಹಾಯಕವಾಗಿದೆ? ಹೂವು, ಎಲೆ, ಬೇರು, ಕಾಂಡ. ಸರಿಯಾದ ಉತ್ತರ ಆಪ್ಷನ್ ಬಿ ಎಲೆ. ಇದು ಸಸ್ಯದ ಒಂದು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಒಂದು ಸಹಾಯಕವಾಗಿದೆ. ಇದು ಸೂರ್ಯನ ಶಾಖದಿಂದ ಅಥವಾ ಸೂರ್ಯನ ಕಿರಣಗಳಿಂದ ತನ್ನ ಆಹಾರವನ್ನು ಸಸ್ಯವು ತಾನೇ ತಯಾರಿಸಿಕೊಳ್ಳುತ್ತದೆ. ನೀರಿನ ಕುದಿಯುವ ಬಿಂದು ಡ್ಯಾಶ್. 25 ಸೆಲ್ಸಿಯಸ್, 30 ಸೆಲ್ಸಿಯಸ್, 75 ಸೆಲ್ಸಿಯಸ್, 100 ಡಿಗ್ರಿ ಸೆಲ್ಸಿಯಸ್. ಸರಿಯಾದ ಉತ್ತರ ಆಪ್ಷನ್ ಡಿ, ನೀರಿನ ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್. ನೆಕ್ಸ್ಟ್ ಕ್ವಶನ್, ಓಜೋನಿನ ಅಣುಸೂತ್ರ ಡ್ಯಾಶ್. O2, O, O3, ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ O3. ಇದು ಓಝೋನಿನ ಒಂದು ಅಣುಸೂತ್ರವಾಗಿದೆ. ನೆಕ್ಸ್ಟ್ ಕ್ವಶನ್, ವಿಶ್ವ ಪರಿಸರ ದಿನಾಚರಣೆ ಯಾವಾಗ ಆಚರಿಸಲಾಗುವುದು? ಜೂನ್ 5, ಜುಲೈ 5, ಆಗಸ್ಟ್ 5, ಮೇ 5. ಸರಿಯಾದ ಉತ್ತರ ಜೂನ್ 5ರಂದು ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತಾರೆ. ತಂಬಾಕಿನಲ್ಲಿರುವ ವಿಷ ಪದಾರ್ಥ ಯಾವುದು? ನಿಕೋಟಿನ್, ಆಲ್ಕೋಹಾಲ್, ಮರ್ಕ್ಯೂರಿ, ಯಾವುದೂ ಅಲ್ಲ. ಸರಿಯಾದ ಉತ್ತರ ತಂಬಾಕಿನಲ್ಲಿ ನಿಕೋಟಿನ್ ಎಂಬ ವಿಷ ಪದಾರ್ಥ ಇರ್ತದೆ. ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ಕೂಡ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈವ್ ಕ್ಲಾಸಸನ್ನು ಅಟೆಂಡ್ ಆಗ್ಬೋದು. ನೆಕ್ಸ್ಟ್ ಕ್ವಶನ್, ಜೀವಕೋಶದ ಯಾವ ಕಣದಂಗವನ್ನು ಶಕ್ತಿ ಉತ್ಪಾದಕ ಕೇಂದ್ರ ಎಂದು ಕರೆಯುತ್ತಾರೆ? ಮೈಟೊಕಾಂಡ್ರಿಯಾ, ರೈಬೋಸೋಮ್, ಕ್ಲೋರೋಪ್ಲಾಸ್ಟ್, ನ್ಯೂಕ್ಲಿಯರ್. ಸರಿಯಾದ ಉತ್ತರ ಆಪ್ಷನ್ ಎ ಮೈಟೊಕಾಂಡ್ರಿಯಾವನ್ನು ಶಕ್ತಿ ಉತ್ಪಾದಕ ಕೇಂದ್ರ ಎಂದು ಕರೆಯುತ್ತಾರೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.